ನ್ಯಾಯಯುತವಾದ ಬೇಡಿಕೆಯನ್ನೇ ಇವತ್ತು ಅವ್ರು ಕೇಳಿದ್ದಾರೆ. ನಿಜಕ್ಕೂ ಬಹಳ ಖುಷಿಯಾಗಿರುವಂತ ವಿಚಾರ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಯುವ ಜನರು ರೋಡಿಗೆ ಇಳಿದಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಇದು ರೋಮಾಂಚನವಾಗುವಂತ ವಿಚಾರ. ಇದು ಇನ್ಮೇಲೆ ಹಳ್ಳಿ ಹಳ್ಳಿನಲ್ಲಿ, ತಾಲೂಕು ತಾಲೂಕುಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗ್ಬೇಕು. ಲಕ್ಷಾಂತರ ಯುವ ಜನರು ಈ ರೀತಿಯಾಗಿ ರಸ್ತೆಗಿಳಿಬೇಕು, ರೋಡಿಗಿಳಿಬೇಕು, ನಮಗೇನು ಬೇಕು ಅನ್ನೋದನ್ನ ಪಡ್ಕೋಬೇಕು, ಕೇಳ್ಬೇಕು, ಆ ಕೆಲಸ ಆಗ್ಬೇಕು. ಅದನ್ನ ಬಿಟ್ಟು ಇವತ್ತೇನು ಧಾರವಾಡದಲ್ಲಿ ಆಗಿದೆ ಆ ಮಾದರಿಯಲ್ಲಿ ರಾಜ್ಯಾದ್ಯಂತ ಇವತ್ತು ಕಷ್ಟಪಟ್ಟು ಓದ್ತಾ ಇರುವಂತ ವಿದ್ಯಾರ್ಥಿಗಳು, ಕೇವಲ ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳ ಪೋಷಕರು ವಿದ್ಯಾರ್ಥಿಗಳ ಪೋಷಕರು ಏನ್ ಇವತ್ತು ನಿಮ್ಮ ಮಕ್ಕಳಿಗೆ ಕೆಲಸ ಕೊಡದಂತಹ, ನಿಮ್ಮ ಮನೆಯ ಬಡತನವನ್ನ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ನಿಮಗೆ ಆಧಾರವಾಗಿರುವಂತಹ ನಿಮ್ಮ ಮಕ್ಕಳಿಗೆ ಅವರ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಕೆಲಸವನ್ನ ಕೊಡದಂತಹ ಇಂತಹ ನೀಚ ಸರ್ಕಾರಗಳಿಗೆ ನೀವು ಓಟ್ ಹಾಕಬಾರ್ದು. ನೀವು ಯಾರಿಗೆ ಮತ ಹಾಕ್ತಾ ಇದ್ದೀರಿ? ನಿಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡುವಂತವ್ರಿಗೆ ನೀವು ಮತ ಹಾಕ್ತಾ ಇದ್ದೀರಿ, ಹಾಕಿದ್ದೀರಿ. ಹಾಗಾಗಿ ನೀವು ಬೀದಿಗೆ ಬರ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಇವತ್ತು ರಾಜ್ಯದ ಯಾವ ಯಾವ ಮನೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ, ನಿದ್ದೆಗೆಟ್ಟು ಓದ್ತಾ ಇದ್ದಾರೆ, ಆದ್ರೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂತ.
ನಿಮ್ ಮಕ್ಕಳಿಗೆ ರಾಜಕಾರಣಿ ಮಾಡ್ಬೇಕು, ಟಿಕೆಟ್ ತರಬೇಕು, ಲೋಕಸಭಾ ಎಂ ಪಿ ಮಾಡ್ಬೇಕು, ರಾಜ್ಯಸಭಾ ಎಂ ಪಿ ಮಾಡ್ಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಬಡವರು ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಕಿಂಚಿತ್ತು ನಾಚಿಕೆ, ಮಾನ ಮರ್ಯಾದೆ ಇಲ್ಲಿರ್ತಾರ ನಮ್ಮನ್ನ ವರ್ತಿಸ್ತಾ ಇದ್ದೀರಿ.
ಮಕ್ಳಾದ್ರೆ ಫಾರಿನ್, ಅಮೆರಿಕಾ, ದುಬೈದಾಗ ಕಳಿಸ್ತೀರಿ. ಬಡವ್ರ ಮಕ್ಳಿಗೆ ಗೊತ್ತಿಲ್ಲ ನಿಮ್ಗ? ಏನ್ರಿ ದಿನಕ್ ದಿನಕ್ಕೂ ಸುಳ್ಳು ಭರವಸೆ ಕೊಡ್ತೀರಿ, ಸುಳ್ಳು ಹೇಳಿ ಕೇಳ್ತೀರಿ.
ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ಸವಾಲನ್ನ ಹಾಕ್ತಾ ಇದ್ದೀನಿ. ತಾಕತ್ತಿದ್ರೆ, ನಿಮಗ್ ತಾಕತ್ತನ್ನೋದಿದ್ರೆ, ದಮ್ಮಿದ್ರೆ.
ಪ್ರಪಂಚದಲ್ಲಿ ಮತ್ತೊಂದು ನೇಪಾಳವನ್ನ ಸೃಷ್ಟಿ ಮಾಡಬೇಡ್ರಿ. ಯಾಕಂದ್ರೆ ವಿದ್ಯಾರ್ಥಿಗಳ ಶಕ್ತಿ ಇವತ್ತು ಎಲ್ಲ ರಂಗಗಳಲ್ಲಿ ಕೂಡ ಮೀರಿಸುವಷ್ಟು ಶಕ್ತಿ ಇದೆ ಅಂತ ಹೇಳ್ತೀನಿ.
ಬಿಟ್ಟಿ ಭಾಗ್ಯ ಏನು ಬೇಡ, ವಿದ್ಯಾರ್ಥಿ ಜೀವನಕ್ಕ ದಾರಿ ದೀಪ ಆಗೋದ್ ಕೊಡ್ರಿ. ಬಿಟ್ಟಿ ಭಾಗ್ಯ ತಗೊಂಡ್ ಏನ್ ಮಾಡ್ತೈತ್ರಿ ನಾವ? ನೀವ ಬರ್ರಿ ನಮ್ಮ ಮನೆಗ್, ನಾನೇ ನಿಂಗ್ ನಾಲ್ಕ್ ಸಾವಿರ ಕೊಡ್ತೀನಿ. ನಮ್ಮ ಮನೆ ಬಂದ್ ಕುಂದ್ರ, ನಾಲ್ಕ್ ಸಾವಿರ ಹೋಗಿದ್ದೆ ನಿನ್ಗೆ ನೋಡೋಣ.
ಇವತ್ತು ನಮ್ಮ ತಂದೆ ತಾಯಿಗಳು ಸಾಲ ಸಮದ ಮಾಡಿ ಏನಾದ್ರು ಓದ್ಬೋದು, ಆದ್ರೆ ನಮ್ಮ ವಯಸ್ಸು ಮುಗಿದು ಹೋಗ್ತಾ ಇದೆ.
ಬರೀ ನಿಮ್ಗೇನ್ ಅನ್ಸಲ್ವಾ? ನಾವು ಹೆಣ್ಣು ಮಕ್ಕಳು ಬೀದಿಗೆ ಬಂದೀವಿ. ಆ ಮನೆಗ್ ಬಂದ್ರೆ ನಮ್ಗೆ ಬೆಲೆನೇ ಇಲ್ಲ. ಸಿ ಎಂ ಅವರೇ, ನೀವು ಕೂಡ ಅಷ್ಟೇ. ಆ, ಕಾವೇರಿ ನಿವಾಸ ಬಂದ್ರೆ ಏನ್ ಹೇಳ್ತೀರಿ ಗೊತ್ತಾ?
ನಾವ್ ಹಾಕಿರೋ ಭಿಕ್ಷೆಯಲ್ಲಿ ಸರ್ಕಾರ ಇರೋದು, ನಿಮ್ಮ ಅಪ್ಪಂದಲ್ಲ ಸರ್ಕಾರ.
ಏನ ಮಾನ ಮನುಷ್ಯತ್ವ ಏನಾದ್ರೂ ಐತಾ?
ಒಬ್ಬ ವಿದ್ಯಾರ್ಥಿ ಧಾರವಾಡದಾಗ ಓದ್ಬೇಕಂದ್ರೆ ಕನಿಷ್ಠ ಆರರಿಂದ ಏಳು ಸಾವಿರ ರೂಪಾಯಿ ವಿದ್ಯಾರ್ಥಿ ಅನ್ನೋದೇ ಅಮೌಂಟ್ ಬೇಕು ಸ್ನೇಹಿತರೆ. ಆ ರ- ಸರ್ ಹಣವನ್ನ ನಮ್ಮ ತಂದೆ ತಾಯಿಗಳು ಕೂಲಿ ಮಾಡೋರು ಎಷ್ಟು ದಿನ ಕೊಡ್ತಾರೆ ಸ್ವಾಮಿ?
ಮಕ್ಳ ಹೆಣ್ಮಕ್ಳ ಮನೆ ಕಳಿಸ್ತೀರಿ ನೀವ? ಒಂದ್ ಮನೆಗ್ ಹೋಗ್ಬೇಕಂದ್ರೆ ಎ ಸಿ.